Bigg Boss winner Karthik ಇದೀಗ ಗಿಚ್ಚಿಗಿಲಿಗಿ ಶೋನಲ್ಲಿ ಕೂಡ ಎಂಟ್ರಿ ಕೊಟ್ರ. ಏನಿದು ಸುದ್ದಿ? ಗಿಚ್ಚಿಗಿಲಿಯಲ್ಲಿ ಇದೀಗ ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಬನ್ನಿ ವೀಕ್ಷಕರೇ, ಇದಕ್ಕೊಂದು ಸಣ್ಣ ವಿಚಾರವನ್ನು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಸೀಸನ್ 10ನ್ನು ಮುಗಿಸಿದ್ದು ಹಲವಾರು ಇದರ ಗುಂಗಿನಿಂದ ಹೊರಬಂದಿಲ್ಲ. ಇದರ ನಡುವಿನಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳು ಹೆಚ್ಚಾಗಿ ಇರುವ ಗಿಚ್ಚಿಗಿಲಿಗಿಲಿ ಸೀಸನ್ 3 ಇದೆ 3ನೇ ತಾರೀಕಿನಿಂದ ಶುರುವಾಗಲಿದೆ. ಇದರ ಒಂದು ಪ್ರಮೋಷನ್ಗೆ ಬಂದ ಬಿಗ್ ಬಾಸ್ ವಿನ್ನರ್ ಕಾರ್ತಿಕ್ ನಟರಾದ ಶ್ರುತಿ, ಕೋಮಲ್ ಸೇರಿದಂತೆ ಅಭಿಮಾನಿಗಳ ಜೊತೆಯೂ ಮಾತನಾಡಿದ್ದು, ಅದರ ಪ್ರೋಮೋ ಇದೀಗ ಬಿಡುಗಡೆಯಾಗಿದೆ. ಇದರಲ್ಲಿ ಶ್ರುತಿ ಅವರು ತಮ್ಮ ಮಗಳ ಸಂದೇಶವನ್ನು ಕಾರ್ತಿಕ್ ಅವರಿಗೆ ತಲುಪಿಸಿದ್ದಾರೆ. ಕೆ ಅಕ್ಷರದ ಬಗ್ಗೆ ಜ್ಯೋತಿಷಿ ಹೇಳಿದ ಮಾತನ್ನ ನೆನಪಿಸಿದ್ದಾರೆ ಕೋಮಲ್. ಹಾಗಿದ್ರೆ ಇವರೇನಾದ್ರೂ ಹೇಳಿದ್ರು ನೋಡೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ. ಮೊದಲಿಗೆ ಶ್ರುತಿ ಅವರ ಬಳಿ ಮಾತನಾಡಿದ ಕಾರ್ತಿಕ್, ನೀವು ಕೊಟ್ಟಿರುವ ಇನ್ಪುಟ್ಸ್ನಿಂದ ಬಿಗ್ ಬಾಸ್ ವಿನ್ನರ್ ಎನಿಸಿಕೊಂಡಿದ್ದೇನೆ, ನೀವೇನು ಹೇಳುತ್ತೀರಿ ಎಂದು ಪ್ರಶ್ನಿಸಿದ್ದಾರೆ. ಆಗ ಶ್ರುತಿ ಅವರು, ಇನ್ಪುಟ್ಸ್ ಎನ್ನೋದೆಲ್ಲ ಸುಳ್ಳು, ನೀವು ಚೆನ್ನಾಗಿ ಹಾಡಿದ್ರಿ ಎಷ್ಟೇ ಎಂದರೂ ಈ ಸೀಸನ್ನಲ್ಲಿ ಪ್ರತಿಯೊಬ್ಬರಿಗೂ ಏನ್ ಮಾಡಿದ್ರೆ ಸರಿ, ಏನ್ ಮಾಡಿದ್ರೆ ಇನ್ನು ತಪ್ಪು ಕ್ಲಾರಿಟಿ ಇಟ್ಕೊಂಡು ಹೋಗಿದ್ದೀರಿ, ತುಂಬಾ ಜನರ ಮನಸ್ಸನ್ನ ಕದ್ದಿದ್ದೀರಿ, ಗೆದ್ದಿದ್ದೀರಿ, ಯಾವುದೇ ಸೀಸನ್ನಲ್ಲಿ ಕೂಡ ಇರುವಂತಹ ವೋಟಿಂಗ್ ಈ ಬಾರಿ ಬಂದಿದೆ ಎಂದರು. ಬಳಿಕ ತಮ್ಮ ಮಗಳ ಸಂದೇಶವನ್ನು ತಲುಪಿಸಿದರು. ಅದೇನೆಂದರೆ, ಗೆಸ್ಟ್ ಆಗಿ ಬಿಗ್ ಬಾಸ್ ಮನೆಯೊಳಕ್ಕೆ ಹೋಗುವಾಗ ನನ್ನ ಮಗಳು ಹೇಳಿ ಕಳಿಸಿದ್ಲು, ಕಾರ್ತಿಕ್ ನನ್ನ ಫೇವರೇಟ್ ಸ್ಪರ್ಧಿ ಎಂದು ಅವರಿಗೆ ಹೇಳು ಅಂತ ಹೇಳಿದ್ಲು. ಆದರೆ ನಾನು ಜಡ್ಜ್ ಆಗಿ ಬಂದಿದ್ದೆ, ಆದ್ದರಿಂದ ಆ ಸಮಯದಲ್ಲಿ ಅದನ್ನು ಹೇಳುವುದು ಸೂಕ್ತವಾಗಿರಲಿಲ್ಲ. ಆದ್ದರಿಂದ ಈಗ ಹೇಳ್ತಾ ಇದ್ದೇನೆ, ನನ್ನ ಮಗಳಿಗೂ ನೀವೇ ಫೇವರೇಟ್, ಅಷ್ಟೇ ಅಲ್ಲದೆ ನೀವು ಇಡೀ ಕರ್ನಾಟಕದ ಫೇವರೇಟ್ ಎಂದಿದ್ದಾರೆ. ಇದೇ ವೇಳೆ ಗಿಚ್ಚಿಗಿಲಿಗಿಲಿಯ ಕುರಿತು ಮಾತನಾಡಿದ ಕಾರ್ತಿಕ್, ಕಳೆದ 2 ಸೀಸನ್ಗಳು ತುಂಬಾ ಅದ್ಭುತವಾಗಿ ಕೂಡ ಮೂಡಿಬಂದಿದೆ. ಜನರನ್ನ ನಗಿಸುವುದು ತುಂಬಾ ಕಷ್ಟ, ಗಿಚ್ಚಿಗಿಲಿಗಿಲಿ ಚೆನ್ನಾಗಿ ಮೂಡಿಬರಲಿದೆ ಎಂದು ಆಶಿಸ್ತೇನೆ ಎಂದಿದ್ದಾರೆ. ಜೊತೆಗೆ ಚಿಕ್ಕ ವಯಸ್ಸಿನಿಂದಲೂ ಶ್ರುತಿ ಮೇಡಮ್ ಅವರನ್ನ ನೋಡ್ತಾ ಇದ್ದೇವೆ, ಅವರಿನ್ನೂ ಚಿಕ್ಕ ವಯಸ್ಸಿನಲ್ಲೇ ಇದ್ದಾರೆ ಎಂದು ತಮಾಷೆ ಮಾಡಿದ್ದಾರೆ. ಇದೇ ವೇಳೆ ಕೋಮಲ್ ಅವರು ಮಾತನಾಡಿದ್ದಾರೆ. ಕೋಮಲ್ ಕೂಡ ಕಾರ್ತಿಕ್ ಅವರಿಗೆ ಶುಭಾಶಯ ಹೇಳುತ್ತಲೇ ಕಿವಿ ಮಾತು ಹೇಳಿದರು. ತುಂಬಾ ಜನರ ಅಭಿಮಾನ ಪಡೆದುಕೊಂಡಿದ್ದೀರಿ, ಸಿನಿಮಾದಲ್ಲಿಯೂ ಕೂಡ ಅವಕಾಶ ಸಿಗಬಹುದು, ಹಾಗೆಂದು ಯಾವ್ಯಾವುದೋ ಸಿನಿಮಾ ಒಪ್ಪಿಕೊಳ್ಳಬೇಡಿ, ಕರಿಯರ್ ಗ್ರೋ ಆಗುವಂತಹ ಸಿನಿಮಾ ಒಪ್ಪಿಕೊಳ್ಳಿ ಎಂದಿದ್ದಾರೆ. ಕಾರ್ತಿಕ್ ಗೆಲ್ಲಬೇಕು ಎಂದೇ ಸೋಷಿಯಲ್ ಮೀಡಿಯಾಗಳಲ್ಲಿಯೂ ಕೂಡ ಹೇಳ್ತಾನೆ ಇದ್ರು. ಹಾಗೆ ನೀವು ಗೆದ್ದಿದ್ದೀರಾ ಎಂದು ಕೋಮಲ್ ಅವರು ಕೆ ಅಕ್ಷರಕ್ಕೆ ಒಳ್ಳೆಯ ಟೈಮ್ ಎಂದು ಜ್ಯೋತಿಷಿ ಒಬ್ಬರು ಹೇಳಿದರು. ನಿಮ್ಮ ವಿಷಯದಲ್ಲಿ ಇದು ನಿಜವಾಗಿದೆ ಎಂದು ಹೇಳಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.